ಇವತ್ತು ನಮ್ಮ Mulbagal ಕುರುಡುಮಲೆ ಗಣಪತಿ ದೇವಸ್ಥಾನಕ್ಕೆ ನಮ್ಮ ಮದನಪಲ್ಲಿ ಮಾಜಿ ಶಾಸಕರಾಗಿರುವಂತಹ ಶಹಜಾನ್ ಬಾಷಾ ಅವರು ನಮ್ಮ ಕುರುಡುಮಲೆ ದೇವಸ್ಥಾನಕ್ಕೆ ಆಗಮಿಸಿದ್ದಾರೆ. ನಮ್ಮ ನಿಮ್ಮ ಎಲ್ಲರ ಪರವಾಗಿ ಅವ್ರಿಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಯಾಕೆ ಅಂದ್ರೆ ಏನೇ ಒಂದು ದೊಡ್ಡ ಒಂದು ಏನೇ ಕಾರ್ಯಕ್ರಮಗಳು ಆದ್ರೂ ಕೂಡ ಪ್ರತಿಯೊಬ್ಬರು ಕೂಡ ರಾಜಕೀಯ ವ್ಯಕ್ತಿಗಳಾಗಿರಬಹುದು, ಒಂದು ಒಳ್ಳೆಯ ಸಮಾಜ ಸೇವಕರಾಗಿರಬಹುದು, ಪ್ರತಿಯೊಬ್ಬರು ಕೂಡ ನಮ್ಮ ಕುರುಡುಮಲೆ ಗಣಪತಿ ದೇವರ ಆಶೀರ್ವಾದವನ್ನು ಪಡೆದು ತದನಂತರ ನಮ್ಮ Mulbagalನಲ್ಲಿ ನಗರದಲ್ಲಿರುವಂತಹ ಬಾಬಾ ಹೈದರ್ ವಲಿ ದರ್ಗಾಗೆ ಭೇಟಿ ಕೊಟ್ಟು ಅವರ ಆಶೀರ್ವಾದವನ್ನ ಖಂಡಿತವಾಗ್ಲೂ ಪಡ್ಕೊಂಡು ಹೋಗ್ತಾರೆ. ಅವರ ಆಶೀರ್ವಾದ ಸದಾ ಯಾವತ್ತೂ ಇರ್ಲಿ ಅಂತ ನಾನು ಶಹಜಾನ್ ಬಾಷಾಣ್ ಅವ್ರಿಗೆ ಹೇಳ್ತೀನಿ. ಹಾಗೆ ಮಾಜಿ ಶಾಸಕರಾಗಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮದನಪಲ್ಲಿಯಲ್ಲಿ ಮಾಡಿದ್ದಾರೆ. ಬಡವರಿಗಾಗಿರ್ಬಹುದು, ಒಂದು ದೀನ ದಲಿತರಿಗಾಗಿರ್ಬಹುದು, ಎಲ್ಲರಿಗೂ ಕೂಡ ಪ್ರತಿಯೊಂದು ಅವರ ಕೆಲಸದ ಅವರ ಮಟ್ಟಿಗೆ ಅವರ ಕೆಲಸಗಳನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಭಗವಂತನ ಆಶೀರ್ವಾದ ಸದಾ ಇದ್ದು ನೀವು TDPಲಿ ಏನು ನಿಮಗೆ ಸೀಟನ್ನ ಕೊಟ್ಟಿದ್ದಾರೆ, ಮದನಪಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ನಿಮಗೆ ಓಟು ಮುಖಾಂತರವನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಂತೀನಿ. ಅದೇ ರೀತಿಯಲ್ಲಿ ಯಾಕೆ ಅಂದ್ರೆ ಹುಟ್ಟು ಉಚಿತ, ಸಾವು ಖಚಿತ. ನಾವು ಹುಟ್ಟಿದ ಮೇಲೆ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕಾಗುತ್ತೆ. ಆದ್ರಿಂದ ಶಹಜಾನವರು ಒಳ್ಳೆ ವ್ಯಕ್ತಿ. ಯಾಕೆಂದ್ರೆ ನಮ್ದು Mulbagal, ನಮ್ದು ಮದನಪಲ್ಲಿ ಅಲ್ಲ, ಆದ್ರೂ ಕೂಡ ನಾನು ಅವ್ರ ಬಗ್ಗೆ ನಾನು ಕೇಳ್ಪಟ್ಟಿದ್ದೀನಿ. ಆದ್ರಿಂದ ನಾನು ಬೆಳಗ್ಗೆ ನಾನು ನಿನ್ನೆ ರಾತ್ರಿ ಫೋನ್ ಮಾಡಿದೆ, ಅಣ್ಣ ನೀವು ಎಷ್ಟೊತ್ತು ಬರ್ತೀರಾ ಅಂತ. 8:30 ಕರೆಕ್ಟಾಗಿ ಬರ್ತೀನಿ ಅಂದ್ರು. ಬರೋವಾಗ ಒಂದು ಕಾರ್ಯಕ್ರಮಗಳೆಲ್ಲ ನೋಡ್ಕೊಂಡು ಸ್ವಲ್ಪ ತಡವಾಗಿ ಬಂದಿದ್ದಾರೆ. ಆದ್ರೂ ಕೂಡ ಪರವಾಗಿಲ್ಲ, ನಿಮ್ಗೆ ಮದನಪಲ್ಲಿ ಪ್ರತಿಯೊಬ್ಬ ಪ್ರಜೆನೂ ಕೂಡ ನಿಮ್ಮ ಜೊತೆಗಿದ್ದು, ಹಾಗೆ ನಮ್ಮ ಕರ್ನಾಟಕ ಜನತೆ ಕೂಡ ನಿಮ್ ಜೊತೆಗೆ ಯಾವತ್ತೂ ಇದ್ದು ನಿಮ್ಮ ಜೈಶೀಲನಾಗಿ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ದೇವಸ್ಥಾನಕ್ಕೆ ಏನ್ ಎಲ್ಲರೂ ಆಗಮಿಸಿದ್ದೀರೋ, ವಿಜಯಣ್ಣ ಆಗಿರಬಹುದು, ಹಾಗೆ ಎಲ್ಲ ನಿಮ್ಮ ಸ್ನೇಹಿತರು, ಹಾಗೆ ಕಾರ್ಯಕರ್ತರು, TDP ಎಲ್ಲಾ ಕಾರ್ಯಕರ್ತರು ಆಗಮಿಸಿದ್ದೀರಾ, ತಮಗೆಲ್ಲರೂ ಕೂಡ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳು ಹೇಳ್ತಾ, ಇದೇ ರೀತಿ ಯಾವತ್ತೂ ಕೂಡ ಖುಷಿಯಿಂದ ನಗನಗತ ಜೀವನ ಕಳಿಬೇಕಾಗುತ್ತೆ. ಹಾಗೆ ಆ ಕ್ಷಣಗಳೆಲ್ಲವೂ ನಮ್ಮ ಶಹಜಾನ್ ಅವ್ರ ಜೊತೆ ನಾವೆಲ್ಲ ಇದ್ದು, ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಒಂದು ಪ್ರಾಣ ಇರೋ ಗಂಟ ಕೂಡ ನಾವ್ ಯಾವತ್ತೂ ಕೂಡ ಸದಾ ಸಿದ್ಧರಾಗಿ ನಿಮ್ ಜೊತೆ ಇರ್ತೀನಿ ಸಂದರ್ಭದಲ್ಲಿ ದೇವಸ್ಥಾನ ಭಾಗದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ನಾವ್ ಯಾವತ್ತೂ ಕೂಡ ನಿಮ್ದು ಚಿರುಣಿಯಾಗಿರ್ತೀವಂತ ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲ ಸ್ನೇಹಿತರಿಗೂ ಹಾಗೂ TDP ಕಾರ್ಯಕರ್ತರಿಗೆಲ್ರಿಗೂ ನಮಸ್ಕರಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.